ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಅಂತಿಮ ಕ್ಲೈಮ್ಯಾಕ್ಸ್ ಸಂಚಿಕೆಯಲ್ಲಿ ಏನಾಯಿತು ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶರು ವಿರುದ್ಧವಾಗಿ ಏನೇನು ಸಾಕ್ಷಿಯನ್ನು ಕಲೆ ಹಾಕ್ಲಿಕ್ಕಾಗುತ್ತೋ ಎಲ್ಲ ಸಾಕ್ಷಿಯನ್ನು ದೃಷ್ಟಿ ಮತ್ತು ಕಿಶೋರ್ ಬಜರಂಗಿ ಸೈಲೆಂಟ್ ಎಲ್ಲರೂ ಕೂಡ ಸೇರಿಕೊಂಡು ಕಲೆ ಹಾಕಿದ್ದಾರೆ. ಕೋಟಿ ಕೋಟಿ ದುಡ್ಡು ಟ್ರಾನ್ಸಾಕ್ಷನ್ ಆಗಿದೆ ಅನ್ನೋದು ಗೊತ್ತಾಗಿದೆ. ಜೊತೆಗೆ ಕರೀಂ ಜೊತೆ ಶರು ಸಂಪರ್ಕ ಇತ್ತು ಅನ್ನೋದು ಕೂಡ ಗೊತ್ತಾಗಿದೆ. ಶರು ಮತ್ತು ಕರೀಂ ಇಬ್ಬರು ಕೂಡ ಸೇರ್ಕೊಂಡಿದ್ದ ದತ್ತನ ಟ್ರ್ಯಾಪ್ ಮಾಡಿ ದತ್ತನಿಗೆ ತೊಂದರೆ ಮಾಡಿದ್ದಾರೆ ಅನ್ನೋ ವಿಷಯ ಕೂಡ ಗೊತ್ತಾಗಿದೆ. ಇಲ್ಲಿ ಪಟ್ಟಾಭಿಷೇಕಕ್ಕೆ ಅಣಿ ಮಾಡ್ಕೋತಾಳೆ ಶರು. ಜೊತೆಗೆ ಪಟ್ಟಾಭಿಷೇಕದ ಸಾಂಪ್ರದಾಯಿಕ ಪೂಜೆಯನ್ನು ಮಾಡಬೇಕಾಗಿರೋದ್ರಿಂದ ಮನೆಯವರು ಎಲ್ಲರನ್ನೂ ಕೂಡ ಮನೆ ದೇವರಿಗೆ ಹೋಗಿ ಅಂತ ಹೇಳಿ ಕಳಿಸ್ಕೊಡ್ತಿದ್ದಾಳೆ. ಮನೆಯವರು ಎಲ್ರಿಗೂ ಕೂಡ ಶರು ಮೇಲೆ ನಂಬಿಕೆ ಇಲ್ಲದೇ ಇದ್ರೂ ಕೂಡ, ಶರು ಕಂಡ್ರೆ ಇಷ್ಟ ಇಲ್ಲದೇ ಇದ್ರೂ ಕೂಡ ಮನೆ ದೇವ್ರಿಗೆ ಹೋಗಿದ್ದಾರೆ. ಇತ್ತ ಕಡೆ ಶರು ತನ್ನ ಆಟವನ್ನು ಶುರು ಮಾಡ್ಕೊಂಡಿದ್ದಾಳೆ, ಕರೀಮನನ್ನು ಕರೆಸ್ಕೊಂಡಿದ್ದಾಳೆ. ಬಟ್ ಅಷ್ಟರಲ್ಲಿ ದೃಷ್ಟಿ ಸಮೇತ ಮನೆಯವರು ಎಲ್ಲರೂ ಕೂಡ ವಾಪಸ್ ಬರ್ತಾರೆ. ಈ ಕಡೆ ಶರುಗೆ ಶಾಕ್ ಆಗುತ್ತೆ. ಈ ಕಡೆ ದೃಷ್ಟಿ ಯಾಕೆ ಶಾಕ್ ಆಗ್ತಾ ಇದೆಯಾ, ಮತ್ತೆ ಹೇಗಪ್ಪ ವಾಪಸ್ ಬಂದರು ಅಂತ, ದೇವಸ್ಥಾನಕ್ಕೆ ಹೋಗಿದ್ರೆ ತಾನೆ ಮತ್ತೆ ವಾಪಸ್ ಬರದೇ ಇರೋದಕ್ಕೆ ನಿನ್ನ ಆಟ ಏನು ಅಂತ ನಮಗೆ ಗೊತ್ತಾಗಿದೆ. ನೀನೇ ದತ್ತವ್ರನ್ನ ಕಿಡ್ನಾಪ್ ಮಾಡಿ ಈ ರೀತಿ ಟ್ರ್ಯಾಪ್ ಮಾಡಿ ದತ್ತವ್ರಿಗೆ ಏನೋ ಮಾಡಿದ್ಯಾ ಅಂತ ಕೂಡ ಗೊತ್ತಾಗಿದೆ ಅಂತ ಕಿಶೋರ್ ಮತ್ತು ದೃಷ್ಟಿ ಹೇಳ್ತಿದ್ರೆ ಯಾರು ಹೇಳಿದ್ದು, ನನಗೇನೂ ಕೂಡ ಮಾಡೇ ಇಲ್ಲ, ವಿನಾಕಾರಣ ನನ್ನನ್ನು ಇದರಲ್ಲಿ ಸಕ್ಸಾಕಿಸ್ಬೇಕಾಗಿಲ್ಲ, ನಾನೇ ದತ್ತನ್ ಸಾಯಿಸ್ತೆ ಅಂತ ಹೇಗೆ ಹೇಳ್ತಾರ, ಏನದ ನಿಮ್ಮ ಹತ್ರ ಸಾಕ್ಷಿ ಅಂತ ಕೇಳ್ತಿದ್ರೆ ನೀನೇ ಹೇಳಿದ್ಯಲ್ಲ ಅವತ್ತು ಬಣ್ಣನ ರಿವೀಲ್ ಮಾಡಿಸಿದ್ದು ನಾನೇ, ಕರೀಮ್ಗೆ ನನ್ನ ಕಡೆಯವನೇ ಅಂತ, ಅವನೇ ತಾನೇ ದೊರೆಗೆ ಇಷ್ಟೆಲ್ಲ ಮಾಡಿರೋದು ಅಂತ ದೃಷ್ಟಿ ಹೇಳ್ತಿದ್ದಾಗೆ ಕರೀಮ್ಗೆ ನನಗೂ ಸಂಬಂಧನೇ ಇಲ್ಲ, ಅವ್ನಿಗೆ ಯಾರು ಅಂತಾನೆ ಗೊತ್ತಿಲ್ಲ, ಏನಿದೆ ನಿಮ್ಮ ಹತ್ರ ಸಾಕ್ಷಿ ಅಂತ ಹೇಳ್ತಿದ್ದಾಗೆ ದೃಷ್ಟಿ ಸಾಕ್ಷಿ ಬೇಕಾಗಿದೆಯಾ ನಿನಗೆ ಅಂತ ಕರೀಮನ್ನೇ ಕರೆಸ್ತಿದ್ದಾರೆ. ಕರೀಮ್ ಎಲ್ಲ ಸತ್ಯವನ್ನು ಕೂಡ ಒಪ್ಕೋತಿದ್ದಾರೆ. ಒಪ್ಕೊಳ್ಳೋದ್ರ ಮುಖಾಂತರ ಶರು ಕೈಗೆ ಬೇಡಿ ಕೂಡ ಬೀಳ್ತದ. ಪೊಲೀಸ್ ಅವರು ಎಂಟ್ರಿ ಕೊಟ್ಟಿದ್ದ ದತ್ತನ ಒಂದು ವಿಷಯದಲ್ಲಿ ಶರು ಮತ್ತು ಕರೀಮ್ನ ಅರೆಸ್ಟ್ ಮಾಡ್ತಿದ್ದಾರೆ. ಕೊನೆಗೂ ಇಲ್ಲಿ ದೃಷ್ಟಿ ತನ್ನ ಗಂಡನ ಅನುಪಸ್ಥಿತಿಯಲ್ಲಿ ದಂದ ಬಂದೇ ಬರ್ತಾರೆ ಅನ್ನೋದ್ರಲ್ಲಿ ಬಜರಂಗಿಗೆ ಪಟ್ಟಾಭಿಷೇಕವನ್ನು ಮಾಡಿ ದತ್ತನ ನಿರೀಕ್ಷೆಯಲ್ಲಿ ಕಾಯ್ತಾ ಇರೋದ್ರ ಮುಖಾಂತರ ಕತೆಗೆ ಎಂಡ್.